ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ ಪ್ರತಿ ತಿಂಗಳು ಕೂಡ ಹಣ ಪಡಿತಾ ಇದ್ದಂತಹ ಮಹಿಳೆಯರಿಗೆ ಇದೀಗ ಬೆಂಕಿ ಭರ್ಜರಿ ಗುಡ್ ನ್ಯೂಸ್. ಯಾಕಂತಂದರೆ ನಿಮಗೆ ಎರಡಲ್ಲ ನಾಲ್ಕಲ್ಲ ಬರೋಬ್ಬರಿ ಆರು ಸಾವಿರ ರೂಪಾಯಿ ಹಣ ನಿಮ್ಮ ಖಾತೆಗಳಿಗೆ ಬರುತ್ತೆ. ಸೊ ಇದು ಈಗ ತಾನೇ ಬಂದಿರುವಂಥದ್ದು. ಸೊ ನಾನು ಬಂದ ತಕ್ಷಣವೇ ವಿಡಿಯೋನ ಮಾಡ್ತಾ ಇದ್ದೇನೆ. ಇವತ್ತು ಮಾರ್ನಿಂಗು ಹತ್ತು ಗಂಟೆ ಸುಮಾರಿಗೆ ಇದು ಬಂದಿದೆ. ಹತ್ತು ಒಂದೇನೋ ಎರಡು ಆಗಿತ್ತು ಅಂತ ಅಂತ ಅನಿಸುತ್ತೆ. ಸೊ ನಾನು ಇಲ್ಲಿ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಮಾಡ್ತಾ ಇದ್ದೇನೆ. ಸೊ ಇದರ ಪೇಮೆಂಟ್ ಪ್ರೂಫನ್ನು ಇದು ಬಂದುಬಿಟ್ಟು ಕೆನರಾ ಬ್ಯಾಂಕ್ ಅಕೌಂಟ್ಗೆ ಬಂದಿದೆ. ಸೊ ಇದರ ಪ್ರೂಫನ್ನು ಮೇಲೆ ತಮ್ಮೇಲಲ್ಲೂ ಕೂಡ ನೀವು ನೋಡಿರ್ತೀರ. ಇದು ಇವತ್ತೇ ಬಂದಿರುವಂಥದ್ದು ವೀಕ್ಷಕರೇ. ಬರೋಬ್ಬರಿ ನಿಮಗೆ ಆರು ಸಾವಿರ ರೂಪಾಯಿ ಹಣ ನಿಮ್ಮ ಖಾತೆಗಳಿಗೆ ಬಂದಿರುವಂಥದ್ದು. ಹಾಗಾಗಿ ವೀಕ್ಷಕರೇ, ಇದು ನಿಮ್ಗೆಲ್ಲರ ತಲೆಯಲ್ಲೂ ಕೂಡ ಒಂದು ಡೌಟ್ ಇರುತ್ತೆ, ಇದು ಯಾವ ಜಿಲ್ಲೆಯವರಿಗೆ ಬಂದಿದೆ ಮತ್ತು ಯಾವ ಜಿಲ್ಲೆಯ ಮಹಿಳೆಯರಿಗೆ ಇದು ಬಂದಿದೆ, ಯಾಕೆ ಆರು ಸಾವಿರ ರೂಪಾಯಿ ಹಣ ಬಂದಿದೆ ಅಂತ. ಇದನ್ನು ನಾನು ನಿಮಗೆ ಈ ವಿಡಿಯೋ ಮುಖಾಂತರ ತಿಳಿಸಿಕೊಡ್ತೇನೆ. ಇದಷ್ಟೇ ಅಲ್ಲದೆ ಇದು ಇವತ್ತು, ನಾಳೆ ಮತ್ತು ನಾಡಿದ್ದು ಈ ಮೂರು ದಿನದಲ್ಲಿ ನಿಮಗೆ ಯಾವ ಯಾವ ಜಿಲ್ಲೆಗಳಿಗೆ ಇದು ಬರುತ್ತೆ ಅಂತ ಹೇಳ್ತಾನೆ. ಸೊ ಮೂರು ದಿನದ ಬೇಡ, ಎರಡು ದಿನದ ಹೇಳ್ತಾನೆ. ಇವತ್ತು ಮತ್ತು ನಾಳೆ ಯಾವ ಯಾವ ಜಿಲ್ಲೆಗಳಿಗೆ ಬರುತ್ತೆ ಅಂತ ಹೇಳ್ತಾನೆ. ಹಾಗಾಗಿ ವೀಕ್ಷಕರೇ, ಈ ವಿಡಿಯೋನ ನೋಡ್ತಾ ಇದ್ದಂತಹ ಫಲಾನುಭವಿಗಳು, ಸೊ ಪ್ರತಿಯೊಬ್ಬ ವೀಕ್ಷಕರು ಕೂಡ ಈ ವಿಡಿಯೋನ ಕೊನೆ ತನಕ ವಾಚ್ ಮಾಡಿಬಿಟ್ಟು ಕರ್ನಾಟಕದಲ್ಲಿ ಇರುವಂತಹ ಪ್ರತಿಯೊಬ್ಬ ಮಹಿಳೆಯರಿಗೆ, ಪುರುಷರಿಗೆ ನೀವು ಈ ವಿಡಿಯೋನ ತಲುಪಿಸಿ. ಯಾಕಂತಂದರೆ ಈ ವಿಡಿಯೋಯಿಂದ ಸಾಕಷ್ಟು ಜನರಿಗೆ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೇನೆ. ಸೊ ಅದೇ ಉದ್ದೇಶದಿಂದ ನಾನು ಕೂಡ ವಿಡಿಯೋನ ಮಾಡ್ತಾ ಇದ್ದೇನೆ. ಸೊ ಪ್ರತಿಯೊಬ್ಬ ಮಹಿಳೆಯರು ಕೂಡ ಈ ವಿಡಿಯೋನ ಕೊನೆ ತನಕ ನೀವು ವಾಚ್ ಮಾಡಿ, ನಾನು ಹೇಳೋದು ನಿಮಗೆ ಅರ್ಥ ಆಗಬೇಕು ಅಂತಂದ್ರೆ. ಸೊ ಇವಾಗ ಮ್ಯಾಟ್ರಿಗೆ ಬರೋಣ. ಸೊ ನಾನು ನಿಮಗೆ ಏನೇನು ತಿಳಿಸ್ತೇನೆ ಅಂತಂದ್ರೆ, ಈ ಗೃಹಲಕ್ಷ್ಮಿ ಯೋಜನೆಯ ಯಾವ ಕಂತಿನ ಹಣ ನಿಮಗೆ ಬಂದಿದೆ. ಸೊ ಇದು ಬಂದಿದೆ, ಆದರೆ ಆರು ಸಾವಿರ ರೂಪಾಯಿ ಹಣ ಯಾಕೆ ಬಂದಿದೆ ಮತ್ತು ನಿಮಗೆ ಯಾವ ಯಾವ ಜಿಲ್ಲೆಯ ಫಲಾನುಭವಿಗಳಿಗೆ ಇದು ಬರುತ್ತೆ ಅನ್ನುವಂತಹ ಈ ಮೂರರಿಂದ ನಾಲ್ಕು ಡೌಟ್ನಿಂದ ನಾಲ್ಕು ಅಪ್ಡೇಟ್ಗಳನ್ನು ನಾನು ನಿಮಗೆ ಈ ವಿಡಿಯೋ ಮುಖಾಂತರ ತಿಳಿಸಲಿದ್ದೇನೆ. ಸೊ ಈ ವಿಡಿಯೋನ ನೋಡ್ತಾ ಇರುವಂತಹ ಪ್ರತಿಯೊಬ್ಬ ವೀಕ್ಷಕರು ಕೂಡ ಕೊನೆ ತನಕ ವಾಚ್ ಮಾಡಿ. ವೀಕ್ಷಕರು, ಇವಾಗ ನೇರವಾಗಿ ವಿಷಯಕ್ಕೆ ಬರ್ತಾನೆ. ನೇರವಾಗಿ ವಿಷಯಕ್ಕೆ ಬರೋಕ್ಕಿಂತ ಮೊದಲು ನೀವೇನಾದರೂ ಮೊದಲನೆಯ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದರೆ ಹಾಗೂ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ಬೇಗ ಎರಡು ಲಕ್ಷ ಸಬ್ಸ್ಕ್ರೈಬರ್ಸನ್ನು ಕಂಪ್ಲೀಟ್ ಮಾಡಿ. ಸೊ ಟೂ ಹಂಡ್ರೆಡ್ ಕೆ ಸಬ್ಸ್ಕ್ರೈಬರ್ಸನ್ನು ಆದಷ್ಟು ಬೇಗ ಕಂಪ್ಲೀಟ್ ಮಾಡಿ ಅಂತ ನಾನು ನಿಮ್ಮಲ್ಲಿ ಕೇಳ್ತಾನೆ. ನಾವು ನಿಮಗೆ ಒರಿಜಿನಲ್ ಇನ್ಫಾರ್ಮೇಷನ್ ಮಾತ್ರನೇ ಕೊಡ್ತೇನೆ. ಸೊ ಇದಾಗಲೇ ಸಾಕಷ್ಟು ಜನ ಫಲಾನುಭವಿಗಳಿಗೆ ಹೆಲ್ಪ್ ಆಗಿದೆ. ಸೊ ನಮ್ಮ ವೀಡಿಯೋಸ್ಗಳನ್ನ ನೋಡಿ ಪ್ರತಿ ತಿಂಗಳು ಕೂಡ ಹಣ ಪಡಿತಾ ಇದ್ದಾರೆ. ಸೊ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಅನ್ಕೊಂಡಿದ್ದೇನೆ. ಸೊ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗೋದ್ರ ಜೊತೆಗೆ ಬೆಲ್ ಐಕಾನ್ ಆಲ್ ಅಂತ ಕೂಡ ಸೆಲೆಕ್ಟ್ ಮಾಡ್ಕೊಳ್ಬಹುದಾಗಿರುತ್ತೆ. ವೀಕ್ಷಕರೇ, ಇಷ್ಟೇ ಅಲ್ಲದೆ ಸೊ ನಾನು ಇನ್ನೊಂದು ರಿಕ್ವೆಸ್ಟ್, ಚಿಕ್ಕ ರಿಕ್ವೆಸ್ಟ್ ಕೇಳ್ತಾ ಇದ್ದೇನೆ. ಸೊ ನಿಮ್ಮ ಎಡಗಡೆ ಸೈಡ್ ಒಂದು ಲೈಕ್ ಬಟನ್ ಇದೆ, ನೀವು ಏನು ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ದಯವಿಟ್ಟು ಒಂದೇ ಒಂದು ಲೈಕ್ ಮಾಡಿ. Because ನಾನು ಕೂಡ ಒಂದು ವಿಡಿಯೋ ಮಾಡಬೇಕು ಅಂತಂದರೆ ವೀಕ್ಷಕರೇ ಸಾಕಷ್ಟು ಶ್ರಮ ಪಟ್ಟಿರ್ತಾನೆ. ನನ್ನ ಶ್ರಮಕ್ಕೆ ಪ್ರತಿಫಲವಾಗಿ ನಿಮ್ಮಿಂದ ಲೈಕ್ಸನ್ನು ಕೇಳ್ತಾ ಇದ್ದೇನೆ. ವೀಕ್ಷಕರೇ, ಪ್ರತಿಯೊಬ್ಬರು ನಿಮ್ಮ ಒಂದೇ ಒಂದು ಲೈಕನ್ನು ಮಾಡಿ ಈ ವಿಡಿಯೋನ ಸಂಪೂರ್ಣವಾಗಿ ವಾಚ್ ಮಾಡಿ. ಓಕೆ, ಇವಾಗ ನೇರವಾಗಿ ವಿಷಯಕ್ಕೆ ಬರ್ತಾನೆ ವೀಕ್ಷಕರೇ. ವೀಕ್ಷಕರೇ, ಈ ಗೃಹಲಕ್ಷ್ಮಿ ಯೋಜನೆಯ ನಿಮ್ಮ ಖಾತೆಗಳಿಗೆ ಈ ಆರು ಸಾವಿರ ರೂಪಾಯಿ ಹಣ ಹೇಗೆ ಬಂತು ಅಂತ ತಿಳಿಸಿಕೊಡ್ತಾನೆ. ಸೊ ಅದಕ್ಕಿಂತ ಮೊದಲು ಇದು ಯಾವ ಜಿಲ್ಲೆಯವರಿಗೆ ಬಂದಿದೆ ಅಂತ ತಿಳಿಸಿಕೊಡ್ತಾನೆ. ವೀಕ್ಷಕರೇ, ಇದು ಬಂದ್ಬಿಟ್ಟು ಗದಗ ಜಿಲ್ಲೆಯ ಒಬ್ಬ ಮಹಿಳೆಯರಿಗೆ ಬಂದಿರುವಂಥದ್ದು. ಸೊ ಒಬ್ಬ ಮಹಿಳೆಯರಿಗಲ್ಲ, ಸಾಕಷ್ಟು ಜನ ಮಹಿಳೆಯರಿಗೆ ಬಂದಿರುವಂಥದ್ದು. ಸೊ ಇದು ಪೇಮೆಂಟ್ ಪ್ರೂಫ್ ಬಂದ್ಬಿಟ್ಟು ಒಬ್ಬ ಮಹಿಳೆಯರದಾಗಿರುತ್ತೆ. ಅದನ್ನು ಸ್ಕ್ರೀನ್ಶಾಟು ನಾನೇ ಸೆಂಡ್ ಮಾಡಿಸ್ಕೊಂಡೆ ಅವರ ಬಳಿ. ಹಾಗಾದರೆ ಇದು ಇವತ್ತು ಮಾರ್ನಿಂಗ್ ಬಂದಿದೆ. ಯಾವಾಗ ಬಂದಿದೆ ಅಂತ ನೋಡೋದಾದ್ರೆ ಇವತ್ತು ಮಾರ್ನಿಂಗು ಹತ್ತು ಗಂಟೆ ಸುಮಾರಿಗೆ ಇದು ಬಂದಿದೆ. ಸೊ ಇದು ಡೈರೆಕ್ಟಾಗಿ ಡಿ ಬಿ ಟಿ ಮುಖಾಂತರನೇ ಟ್ರಾನ್ಸ್ಫರ್ ಆಗಿದೆ ಅಂತ ಅನ್ಕೋಬಹುದಾಗಿರುತ್ತೆ. ಯಾಕಂತಂದರೆ ಇಲ್ಲಿ ಅವರು ಡಿ ಬಿ ಟಿ ಟ್ರಾನ್ಸ್ಫರ್ ಅಂತ ಹೇಳ್ತಾರೆ, ಹಾಗಾಗಿ ಡಿ ಬಿ ಟಿ ಟ್ರಾನ್ಸ್ಫರ್ ಆಗಿದೆ. ಹಾಗಾಗಿ ಇಲ್ಲಿ ಡಿ ಬಿ ಟಿ ಟ್ರಾನ್ಸ್ಫರ್ ಅಂದರೆ ಪ್ರತಿ ತಿಂಗಳು ಕೂಡ ಎರಡು ಸಾವಿರ ರೂಪಾಯಿ ಹಣ ಜಮೆ ಆಗುತ್ತೆ. ಆದರೆ ಇಲ್ಲಿ ಬರೋಬ್ಬರಿ ಆರು ಸಾವಿರ ರೂಪಾಯಿ ಜಮೆ ಆಗಿದೆ ಅಂತಂದರೆ ಡಿ ಬಿ ಟಿ ಮುಖಾಂತರ ಇದು ಜಮೆ ಆಗಿಲ್ಲ ಅಂತಲೂ ಕೂಡ ನನಗೆ ಅನ್ನಿಸ್ತು. ಇವರು ಸಪ್ರೇಟ್ ಸಪ್ರೇಟಾಗಿ ಒಂದು ಏನಪ್ಪ ಅಂತಂದರೆ ಒಂದು ಲಿಸ್ಟನ್ನು ಮಾಡಿಟ್ಕೊಂಡು ಅಂಥವ್ರಿಗೆ ಈ ರೀತಿ ಹಾಕ್ತಾ ಇದ್ದಾರೆ ಅಂತಲೂ ಕೂಡ ನನಗೆ ಅನಿಸ್ತು. ಬಟ್ ನಾನು ರಿಸರ್ಚ್ ಮಾಡಿದಾಗ ನನಗೆ ಗೊತ್ತಾಯಿತು, ಸೊ ಆ ರೀತಿ ಇಲ್ಲ, ಇದು ಡಿ ಬಿ ಟಿ ಮುಖಾಂತರನೇ ಇದು ಕೂಡ ಟ್ರಾನ್ಸ್ಫರ್ ಆಗಿದೆ. ಆದರೆ ಅವರು ಸೆಟ್ ಮಾಡಿದ್ದಾರೆ ಅಂತೆ. ಸೊ ಯಾವ ಯಾವ ಮಹಿಳೆಯರಿಗೆ ಮೂರು ಕಂತಿನ ಹಣ ಬಂದಿಲ್ಲ ಅಂಥವರಿಗೆ ಇಲ್ಲಿ ಆರು ಸಾವಿರ ರೂಪಾಯಿ ಹಣವನ್ನು ಡೈರೆಕ್ಟಾಗಿ ನಾವು ಟ್ರಾನ್ಸ್ಫರ್ ಮಾಡುತ್ತೇವೆ ಅನ್ನುವಂತಹ ಒಂದು ಲಿಸ್ಟನ್ನು ಅವರು ಮಾಡಿಟ್ಕೊಂಡಿದ್ದಾರೆ. ಸೊ ಯಾರಿಗೆ ಮೂರು ಕಂತಿನ ಹಣಕ್ಕೂ ಅಧಿಕ ಕಂತಿನ ಹಣಗಳು ಬಾಕಿ ಇದಾವೆ ಅಲ್ಲ, ಸೊ ಅವ್ರದ್ದು ಒಂದು ಲಿಸ್ಟನ್ನು ಇವರು ಮಾಡಿಟ್ಕೊಂಡಿದ್ದಾರೆ. ಅಂತಹ ಇಲ್ಲಿ ಮಹಿಳೆಯರಿಗೆ ಡೈರೆಕ್ಟಾಗಿ ಆರು ಸಾವಿರ ರೂಪಾಯಿ ಹಣ ಹಣವನ್ನು ಕ್ರೆಡಿಟ್ ಮಾಡ್ತಾ ಇರುವಂಥದ್ದು ವೀಕ್ಷಕರೇ. ಸೊ ನನಗೆ ಗೊತ್ತು ನೀವು ಇದನ್ನು ಸ್ವಲ್ಪ ಜನರು ನಂಬೋದಿಲ್ಲ ಅಂತ, ಬಟ್ ಇದು ಹಂಡ್ರೆಡ್ ಒನ್ ಪರ್ಸೆಂಟು ರಿಯಲ್. ಮತ್ತು ನಿಮ್ಮ ತಲೆಯಲ್ಲಿ ಒಂದು ಡೌಟ್ ಇರುತ್ತೆ, ಇವಾಗ ನಾಳೆ ಯಾವ ಯಾವ ಜಿಲ್ಲೆಗಳಿಗೆ ಬರುತ್ತೆ ಮತ್ತು ಇವಾಗ ಯಾವ ಯಾವ ಜಿಲ್ಲೆಗಳಿಗೆ ಬರುತ್ತೆ ಅನ್ನುವಂತಹ ಒಂದು ಜಿಲ್ಲೆಗಳ ಪಟ್ಟಿಯನ್ನು ನಾನು ನಿಮಗೆ ಹೇಳ್ತೇನೆ. ಸೊ ನಿಮ್ಗೆ ಯಾರಿಗೆ ಯಾವ ಯಾವ ಕಂತಿನ ಹಣ ಬಾಕಿ ಇದೆ ಅಂಥವರಿಗೆ ಅಂತಹ ಕಂತಿನ ಹಣ ಹಣದ ಜೊತೆಗೆ ನಿಮಗೆ ಈ ಬರುವಂತಹ ಕಂತಿನ ಹಣವನ್ನು ಕೂಡ ಇವರು ನಾಳೆನೇ ಹಾಕ್ತಾ ಇದ್ದಾರೆ ಅಂತ. ಸೊ ನಿಮಗೆ ಇನ್ ಕೇಸ್ ಒಂದು ಕಂತಿನ ಹಣ ಬಾಕಿ ಇತ್ತಂದರೆ ಅದನ್ನು ನಿಮಗೆ ಈ ಈ ಬರುವ ಕಂತಿನ ಹಣ ಪ್ಲಸ್ ಎರಡು ಸಾವಿರ ರೂಪಾಯಿ, ಒಂದು ಕಂತಿನ ಹಣ ಪ್ಲಸ್ ಎರಡು ಸಾವಿರ ರೂಪಾಯಿ, ಇಲ್ಲಿ ಟೋಟಲ್ ಆಗಿ ನಾಲ್ಕು ಸಾವಿರ ರೂಪಾಯಿ ಹಣವನ್ನು ನಿಮ್ಮ ಖಾತೆಗಳಿಗೆ ಕ್ರೆಡಿಟ್ ಮಾಡ್ತಾರೆ. ಇದ್ರ ಜೊತೆಗೆ ನಿಮ್ಗೆ ಇನ್ ಕೇಸು ಎರಡು ಮೂರು ಕಂತಿನ ಹಣ ಬಾಕಿ ಇತ್ತು ಅಂತಂದರೆ ಮೂರು ಕಂತಿನ ಹಣ ನಿಮಗೆ ಬರಬೇಕು ಅಂತಂದರೆ ಆರು ಸಾವಿರ ರೂಪಾಯಿ ಹಣ ಬರುತ್ತೆ. ಸೊ ಮತ್ತು ನಾಲ್ಕು ಕಂತಿನ ಹಣ ಬರಬೇಕು ಅಂತಂದರೆ ಸೊ ಅದು ಬರೋದಿಲ್ಲ. ಯಾಕಂತಂದರೆ ನಿಮಗೆ ಅಪ್ ಟು ಮೂರು ಕಂತಿನ ಹಣದ ದುಡ್ಡನ್ನು ಮಾತ್ರ ಇವರು ನಿಮ್ಮ ಖಾತೆಗಳಿಗೆ ಕ್ರೆಡಿಟ್ ಮಾಡ್ತಾ ಇರುವಂಥದ್ದು. ಸೊ ಇದನ್ನು ನೀವು ತಲೆಯಲ್ಲಿ ಇಟ್ಕೊಳ್ಬಹುದಾಗಿರುತ್ತೆ. ಹಾಗಾಗಿ ಇಲ್ಲಿ ಗೃಹಲಕ್ಷ್ಮಿ ಹಣ ನಿಮಗೆ ಈ ಅಪ್ ಟು ಮೂರು ಕಂತಿನ ಹಣ ಮಾತ್ರನೇ ಬರುತ್ತೆ. ಇಲ್ಲಿ ಟೋಟಲ್ ಆಗಿ ಎರಡು ಕಂತಿನ ಬಾಕಿ ಹಣ ಮತ್ತು ಈ ಬರುವಂತಹ ಪ್ಲಸ್ ಒಂದು ಕಂತಿನ ಹಣ, ಟೋಟಲ್ ಆಗಿ ಮೂರು ಕಂತಿನ ಹಣ ಮಾತ್ರ ಬರುತ್ತೆ ಅಂತಲೇ ಹೇಳ್ಬಹುದು. ಇವಾಗ ಯಾವ ಯಾವ ಜಿಲ್ಲೆಗಳಿಗೆ ಬರುತ್ತೆ ಅಂತ ನೋಡೋದಾದ್ರೆ ವೀಕ್ಷಕರೇ, ಮೊದಲಿಗೆ ಇಲ್ಲಿ ಧಾರವಾಡ ಹಾಗೂ ಗದಗ್ ಮತ್ತು ದಾವಣಗೆರೆ, ಬೆಂಗಳೂರು, ಬಾಗಲಕೋಟೆ, ವಿಜಯಪುರ, ಯಾದಗಿರಿ, ಕೋಲಾರ, ಮೈಸೂರು, ಮಂಡ್ಯ, ಹಾಸನ, ಕಲಬುರಗಿ ಮತ್ತು ವಿಜಯಪುರ. ಇದ್ರ ಜೊತೆಗೇ ಎರಡು ಮೂರು ಜಿಲ್ಲೆಗಳಿಗೂ ಕೂಡ ಬರುವಂತಹ ಸಾಧ್ಯತೆಗಳು ಕೂಡ ಇದ್ದಾವೆ. ಅದು ಬಂದ್ಬಿಟ್ಟು ಉಡುಪಿ, ಉತ್ತರ ಕನ್ನಡ ಹಾಗೂ ಇಲ್ಲಿ ಇನ್ನೊಂದು ಹೇಳ್ತಾನೆ, ಬಟ್ ಇದು ಆಲ್ಮೋಸ್ಟ್ ಡೌಟು, ಆದರೆ ನಾಳೆ ಬರುವಂತಹ ಸಾಧ್ಯತೆ ಇದೆ. ಈ ಮೂರು ಜಿಲ್ಲೆಗಳು ಉಡುಪಿ, ಉತ್ತರ ಕನ್ನಡ ಹಾಗೂ ದಕ್ಷಿಣ ಕನ್ನಡ. ಈ ಮೂರು ಜಿಲ್ಲೆಗಳಿಗೆ ಸ್ವಲ್ಪ ಒಂದು ಈ ಕಡೆ ಚಾನ್ಸು ಮತ್ತು ಆ ಕಡೆ ಚಾನ್ಸು ಇದೆ. ಇವತ್ತು ಮತ್ತು ನಾಳೆ ಬರುವಂತಹ ಸಾಧ್ಯತೆ ಸ್ವಲ್ಪ ಕಡಿಮೆ ಇದೆ. ಸೊ ಬರಲಿಲ್ಲ ಅಂತಂದರೆ ನಾಡಿದ್ದು ಖಂಡಿತ ಬರುತ್ತೆ. ಸೊ ಇವಿಷ್ಟಾಗಿತ್ತು ಜಿಲ್ಲೆಗಳ ಮಾಹಿತಿ. ಮತ್ತು ನಿಮಗೆ ಏನೇ ಡೌಟ್ ಇತ್ತಂತಂದ್ರೂ ಕೆಳಗಡೆ ಕಾಮೆಂಟ್ ಬಾಕ್ಸ್ ಇರುತ್ತೆ, ಕಾಮೆಂಟ್ ಮಾಡಿ. ಸೊ ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ, ನಿಮ್ಮ ಕಾಮೆಂಟ್ಸ್ಗಳಿಗೆ ನಾನು ರಿಪ್ಲೈ ಮಾಡ್ತೇನೆ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಶುಭ ದಿನ. Have a nice day.